ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಾಸಕ ಗೋಪಾಲಕೃಷ್ಣ ಬೇಳೂರು ಒಂದಿಲ್ಲ ಒಂದು ಸುದ್ದಿಯಲ್ಲಿ ಇದ್ದೇ ಇರುತ್ತಾರೆ. ಅದರಲ್ಲೂ ಮೊದಲು ಕಾಣಿಸಿಕೊಳ್ಳುವುದು ಮಾನವೀಯತೆಯ ಸುದ್ದಿಯಲ್ಲಿ. ಅಪಘಾತದಿಂದ ಗಾಯಗೊಂಡಿದ್ದ ಕುಟುಂಬಕ್ಕೆ ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾನವೀಯತೆ ಮೆರೆದ ಘಟನೆ ಶುಕ್ರವಾರ ನಡೆದಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ಹೊಸಗುಂದ ತಿರುವಿನಲ್ಲಿ ಅಪಘಾತದಿಂದ ಗಾಯಗೊಂಡಿದ್ದ ಕುಟುಂಬಕ್ಕೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಪ್ರಥಮ ಚಿಕಿತ್ಸೆ ನೀಡಿ ತಮ್ಮ ವಾಹನದಲ್ಲಿ ಸಾಗರ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ವಿಧಾನ ಪರಿಷತ್ ಚುನಾವಣೆ ಪ್ರಚಾರ ನಿಮಿತ್ತ ಶುಕ್ರವಾರ ಸಾಗರದಿಂದ ಅನಂತಪುರಂ ಕಡೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಮಾರ್ಗ ಮಧ್ಯ ಹೊಸಗುಂದ ಬಳಿ ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಬರುತ್ತಿದ್ದ ಇಬ್ಬರು ಬೈಕ್ ಅಪಘಾತವಾಗಿ ಗಾಯಗೊಂಡು ಸಹಾಯಕ್ಕಾಗಿ ಯಾಚಿಸುತ್ತಿದ್ದರು. ಇದೇ ಮಾರ್ಗದಲ್ಲಿ ಬರುತ್ತಿದ್ದ ಶಾಸಕ ಬೇಳೂರು ತಕ್ಷಣ ತಮ್ಮ ವಾಹನ ನಿಲ್ಲಿಸಿ ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆ ನೀಡಿ ಸಾಂತ್ವನ ಹೇಳಿ ತಮ್ಮದೇ ವಾಹನದಲ್ಲಿ ಉಪವಿಭಾಗೀಯ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಪ್ರಥಮ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಸರ್ ಬರಲ್ಲ.
ಹೋಗ ಹೋಗ, ಬಾಮ್ಮ ಬಾಮ್ಮ, ಏ ಜಾರಿ ಬಿಡು.
ಪೊಲೀಸ್ ಹತ್ತ ನೀನು, ಆ ಎಮ್ ಎಲ್ ಎ ಬಾಮ ನೀನು ಅಂತ ಹೋಗಿ. ಆ ಆಂಬುಲೆನ್ಸ್ ಕಾಯಕ್ಕಾಗಲ್ಲ, ಹೋಗಿ. ಏ ಹೋಗಪ್ಪ, ಅಡ್ಮಿಟ್ ಮಾಡಿಬಿಡು, ಇದರಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಡು ಎಲ್ಲ. ಪೊಲೀಸ್ ಇದೆ.
ನಡಿ ಬಂತು.
ಏ ನೀನು ಯಾವ ನೀನು ಅಲ್ಲಿ ಹೋಗ್ತಾನೆ, ಇಲ್ಲಿ ಬರ.
ಡೋರ್ ತೆಗಿಯ, ಡೋರ್ ತೆಗೀರ ಅದನ್ನ.
ಅದು ತಗೊಳ್ರಿ, ಇವೆಲ್ಲ ರಕ್ತ ಆಗುತ್ತೆ, ತೆಗೀರಿ ತೆಗೀರಿ ಅವೆಲ್ಲ.
ಏ ಪಾಂಪ್ಲೆಟ್ಸ್ ಎಲ್ಲ ತಕೊಳ್ರ ಅದನ್ನ.
ಅಯ್ಯೋ ಎಲ್ಲ ಬಿದ್ದೋಗಿದೆ. ಹೋಗ ತೆಗೀರ.
ಏ ಗಾಡಿ ಇರ್ಲಿ, ಬಟ್ ಬಾರಪ್ಪ, ಆಮೇಲೆ ತಗೊಳಕ್ ಬರ್ತೈತಿ. ಬಟ್ ಆಸ್ಪತ್ರೆ ಹೋಗ.
ಏನಾಗಲ್ಲ, ಗಾಡಿ ಪೊಲೀಸ್ ಇದ್ದಾರೆ, ಬಾರ.
ಹೋಗಮ್ಮ ಹೋಗಮ್ಮ, ಗಾಡಿ ಹತ್ಕೊಳ್ಳಮ್ಮ, ಹೋಗಮ್ಮ.
ತೆಗೀರಿ, ಇಲ್ಲ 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 ಇರಿ, ಒಂದು ನಿಮಿಷ, ತೆಗಿ ತೆಗಿ.
ಅದು ಹೋಗಿದೆ ಬಿಡಮ್ಮ, ಇಲ್ಲೆಲ್ಲ ಸರಿ ಬಿಡಮ್ಮ.
ಇನ್ಸೂರೆನ್ಸ್ ಇಲ್ಲ ಅಂತ ಬಿಡು.
ಹ್ಯಾಂಡಿಕ್ಯಾಪ್ ಹ್ಯಾಂಡಿಕ್ಯಾಪ್
ಸೈಡಿಗೆ ಹಾಕ್ಲ.
ಎಲ್ಲ ಫೋಟೋ ತಗೊಳ್ಳೋ.